A one T V news ವೀಕ್ಷಕರಿಗೆ ಸ್ವಾಗತ. ಸರ್ವೆ ಕಾರ್ಯ ಅಧಿಕಾರಿಗಳ ಹಾಗೂ ಜನರ ಮಧ್ಯೆ ಜಟಾಪಟಿ, ಸರ್ಕಾರಿ ಬಂಡೆ ಒತ್ತುವರಿ ಮಾಡಿಕೊಂಡಿರುವ ಆರೋಪ. ಎಸ್ ಚಿಂತಾಮಣಿ ತಾಲೂಕು ಅಂಬಾಜಿದುರ್ಗ ಹೋಬಳಿ ಕಾವಲುಗಾನಹಳ್ಳಿ ಗ್ರಾಮದ ಸರ್ವೆ ನಂಬರ್ ಮೂವತ್ತರ ಹಾಗೂ ಸೊನ್ನೆ ಪಾಯಿಂಟ್ ಮೂವತ್ತಾರು ಗುಂಟೆ ಸರ್ಕಾರಿ ಬಂಡೆಯನ್ನ ಗುರುತಿಸಿ ದಾರಿ ಮಾಡಿಕೊಡಲು ಮತ್ತು ಸರ್ವೆ ನಂಬರ್ ಹನ್ನೆರಡರ ಸರ್ಕಾರಿ ಖರಾಬು ಜಮೀನನ್ನ ಗುರುತಿಸಿ ಒತ್ತುವರಿಯನ್ನ ತೆರವುಗೊಳಿಸಲು ಸ್ಥಳೀಯರು ತಾಲೂಕು ದಂಡಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ಎಸ್ ಅದರಂತೆ ಸರ್ವೆ ಅಧಿಕಾರಿ ಖಾದರ್ ಸಾಬ್ ಹಾಗೂ ಕಂದಾಯ ಇಲಾಖೆ ಅಧಿಕಾರಿಗಳು ಜಮೀನು ಅಳತೆ ಮಾಡಲು ಮುಂದಾದಾಗ ಅಲ್ಲಿನ ಕೆಲ ವ್ಯಕ್ತಿಗಳು ಅಳತೆ ಮಾಡಬೇಕಾದರೆ ಮೊದಲು ನಮಗೆ ನೋಟಿಸ್ ನೀಡಬೇಕು, ನೋಟಿಸ್ ನೀಡದೆ ಹೇಗೆ ಅಳತೆ ಮಾಡ್ತೀರಾ ಎಂದು ಅಧಿಕಾರಿಗಳ ಮೇಲೆ ತಗಾದೆ ತೆಗೆದರು. ನಂತರ ಪೊಲೀಸರು ಸರ್ವೆ ಸ್ಥಳಕ್ಕೆ ಬಂದು ಜಟಾಪಟಿ ಮಾಡುತ್ತಿದ್ದ ವ್ಯಕ್ತಿಗಳನ್ನು ತಡೆದು ಸರ್ವೆ ಅಧಿಕಾರಿಗಳಿಗೆ ಸರ್ವೆ ಮಾಡಲು ಅನುಕೂಲ ಮಾಡಿಕೊಟ್ಟರು. ಈ ವೇಳೆ ಸರ್ವೆ ಅಧಿಕಾರಿ ಖಾದರ್ ಅವರು ಮಾತನಾಡಿ, ಸರ್ಕಾರಿ ಬಂಡೆಯನ್ನ ಗುರುತಿಸಿ ದಾರಿ ಮಾಡಿಕೊಡಲು ಸರ್ವೆ ಕಾರ್ಯ ಮಾಡಿ ಒತ್ತುವರಿಯನ್ನ ಗುರುತಿಸಿ ಮುಂದಿನ ಪ್ರಸ್ತಾವನೆಗೆ ತಾಲೂಕು ದಂಡಾಧಿಕಾರಿಗಳಿಗೆ ಸಲ್ಲಿಸಲಾಗುವುದು ಎಂದು ಹೇಳಿದರು.
ಪೊಲೀಸ್ ಅವ್ರು ಬಂದವಾಗ ಅವ್ರು ಪೊಲೀಸ್ ಅವ್ರು ಬಂದಿದ್ರು.
ನಾವು ಬಂದಿದ್ವಾ?
ಕಾಂಪೌಂಡ್ಗೂ ನಮಗೂ ಸಮಸ್ಯೆ ಇಲ್ಲ, ಬಂದಿಲ್ಲ.
ಆಮೇಲೆ ಒತ್ತುವರಿ ಆಗಿದೆ ಅಂತ ನಮಗೆ ಲೆಟರ್ ಬಂತು.
ಮತ್ತೆ ಬಂದಿದ್ದು ಒಂದು ಎಪ್ಪತ್ತು
ಕೇಳಿ, ಪ್ರೊಸೀಜರ್ ಕೇಳಿ. ಒತ್ತುವರಿ ಆಗಿದೆ ಮೇಡಮ್, ಗೋಡೆ ಕಟ್ಕೊಂಡಿದ್ದಾರೆ, ಗೋಡೆನ.
ಇಲ್ಲ ಇಲ್ಲ ಇಲ್ಲ.
ನಾವು ಸರ್ಕಾರಿ ಬಂಡೆನ ಗುರುತಿಸಿ ಅಂತ ಸಾಹೇಬ್ರು ಮೆಮೊ. ಸರ್ಕಾರಿ ಬಂಡೆನ ನಾವು ಯಾರಿಗೆ ನೋಟಿಸ್ ಕೊಡಬೇಕು?
చేసుಕೊಂಡ ఇదే నేరం ఇట్లా వేసుಕೊಂಡ.
ಮತ್ತು ಒಂದು ಮಾರ್ಕ್ ಮಾಡಿದ್ದಾರೆ, ಅಲ್ಲಿವರೆಗೂ ಬರುತ್ತೆ. ಯಾವುದು ಈ ಪಿಲ್ಲರ್ ಅಲ್ಲ, ಇಲ್ಲಿ ಇಲ್ಲಿ ಲಾಸ್ ಆಗುತ್ತೆ. ಇದು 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 ಮಾಡ್ಕೊಂಡ್ರೆ ಹಾಂ ಅಣ್ಣನೇ ಅವ್ರು ಬಾಲಾಜಿ.
ತಮ್ಮನ್ನು ಒನ್ನೆತ್ಕೊಂಬಂದ್ರೆ ಯಾರು ಬಿಡೋದಿಲ್ಲ ಇಲ್ಲಿ.
ನಿಮ್ಮ ತಮ್ಮವರು ಬಂದಿದ್ರು ಅವತ್ತು, ನಂಗೆ ಫೋನ್.
ನಮ್ಮವರು ಬಂದಿದ್ರು, ನಾವು ಬಂದಿದ್ದೀವಿ.
నీకు అర్థమయ్యేటట్లు చెప్పండి. ಅವ್ರು ಏನಾದ್ರೂ ಮಾಡ್ಕೊಂಡು ಹೋಗ್ಲಿ, ಅದಕ್ಕೊಂದು ದಾರಿ ಇದೆ.
ಬೇಡ ಯಾಕೆ?
ನಮ್ಮ ಇದ್ರಲ್ಲಿ ಮಾರ್ಕ್ ಮಾಡೋಕೆ ಅವಶ್ಯಕತೆ ಇಲ್ಲ ಸರ್. ನಮ್ಮ ಸರ್ವೆ ನಂಬರ್ ಹೆಂಗ್ ಮಾಡ್ತೀರಾ ನಂಬರು?
ಕೊಡಪ್ಪ, ನಿನ್ಗೆ ನಿನ್ಗೇನಿದೆ ಕೊಡಪ್ಪ, ನಿಂದ ಎಷ್ಟಿದೆ ಕೊಡಪ್ಪ, ವೆರಿಫೈ ಮಾಡ್ಸೋಣ.
ನಮ್ಮದು ಇವಾಗ ಸರ್ವೆ ಅವ್ರದ್ದೇನೈತೆ ಎತ್ಕೊಂಬ ಅಂತ ಹೇಳೋರು.
ಕೊಡಪ್ಪ.
బ్రష్ ఎత్తుకోండి ನೀನು
ಮಾಡ್ತಾ ಇದಾರೆ ಇವರೆಲ್ಲ.
ಏಯ್
బ్రష్ ఎత్తుకోమని ಏನು ಕೆಲಸ?
ಫೈಂಡ್ ಆಗೋದಕ್ಕೆ ಅವ್ರೇನು ಅವ್ರೇನ್ ಮಾಡ್ಬೇಕು?
ಯಾರು
ಏಯ್
ಫೈಂಡ್ ಹಾಕೊಂಡು
ಏನು ಅವ್ನ ಕೆಲಸ?
ಅವನು ಅವರು ರೆಕಾರ್ಡ್
ఆ రకాల ముప్పై ఇండ్లు ఉన్నాయి, ముప్పైకి ఏంది వాళ్ళకి ఏం అవసరం అని చెప్పేది.
అబ్జెక్షన్ నయ్యా దాన్నే ముప్పై ఇళ్ళు ఉంటాయి అనామధేయంగా.
నువ్వు చే నువ్వు చేస్తాం కదా, నువ్వు కొలిసేది ఎలా వాళ్ళు వాళ్ళు కొలిసేది మా సర్వే నెంబర్లో యాలా
ఏ అబ్జెక్షన్ అయ్యే.
ಒಂದು ಆದೇಶದಂತೆ ಈ ದಿನಾಂಕ ಇಪ್ಪತ್ತ್ಮೂರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಾವು ಈ ಕಾವಲ್ಗಾನಹಳ್ಳಿಗೆ ಬಂದಿದ್ದೀವಿ. ಈ ಒಂದು ಉದ್ದೇಶ ಇರುತ್ತೆ ಏನಪ್ಪ ಅಂತ ಹೇಳಿದ್ರೆ, ಸರಸ್ವತಮ್ಮ ಅಂತ ಅಂಥವರು ಒಂದು ಮನೆಯನ್ನು ಕಟ್ಕೊಂಡ್ಬಿಟ್ಟು ಅದರಲ್ಲಿ ಮುಂದೆ ಇರೋರು ಜಾಗ ಬಿಡ್ತಾ ಜಾಗ ಬಿಡ್ತಾ ಬಿಡ್ತಾ ದಾರಿ ಬಿಡ್ತಾ ಇರಲಿಲ್ಲ. ಅದಕ್ಕಾಗಿ ಒಂದು ಒಂದು ಅರ್ಜಿಯನ್ನು ಕೊಟ್ಟಿದ್ದರು, ದಾರಿಯನ್ನು ತೆರವು ಮಾಡಿಕೊಡಿ ಅಂತ. ನಾವು ಈ ಸ್ಥಳಕ್ಕೆ ಭೇಟಿ ಭೇಟಿ ಮಾಡಿ ನೀಡಿದಾಗ ಈ ಒಂದು ಸರ್ವೆ ನಂಬರ್ ಮೂವತ್ತರಲ್ಲಿ ಮೂವತ್ತಾರು ಗುಂಟೆ ಖರಾಬ್ ಜಮೀನಿದೆ, ಅದು ಬರೀ ಬಂಡೆ ಇದೆ. ಇದರಲ್ಲೆಲ್ಲ ಮನೆಗಳೆಲ್ಲ ಕಟ್ಕೊಂಡಿದ್ದಾರೆ ಸಾಮಾನ್ಯವಾಗಿ. ಆದರೆ ಇವರು ಆದಪ್ಪನವರು ಕೂಡ ಮನೆಯನ್ನು ಅವರು ಕಟ್ಕೊಂಡಿದ್ದಾರೆ. ಆದರೆ ಅವರು ಏನೋ ಕಾಂಪೌಂಡ್, ಅವ್ರ ಮನೆಗೆ ಕಾಂಪೌಂಡ್ ಹಾಕ್ಕೊಂಡು ಬೇರೆ ಜಮೀನುಗಳಿಗೆ ದಾರಿ ಬಿಡ್ತಾ ಇಲ್ಲ ಬೇರೆ ಮನೆಯವರಿಗೆ. ಆದ್ದರಿಂದ ನಾವು ಎಲ್ಲ ಅಳತೆ ಮಾಡಿದ್ವಿ. ಅಳತೆ ಮಾಡಿದಾಗ ಇದರಲ್ಲಿ ಸ್ವಲ್ಪ ಅವರು ಒಂದು ಒಂದು ಕಾಲು ಗುಂಟೆಯಷ್ಟು ಜಮೀನನ್ನು ಒತ್ತುವರಿ ಮಾಡಿಕೊಂಡು ಕಾಂಪ ಇದನ್ನು ಹಾಕ್ಕೊಂಡಿದ್ದಾರೆ, ಏನು ಬೇಲಿಯನ್ನು ಹಾಕ್ಕೊಂಡಿದ್ದಾರೆ, ತಂತಿ ಬೇಲಿಯನ್ನು. ಈಗ ನಾವನ್ನು ಗುರುತಿಸಿದ್ದೀವಿ. ಅದಕ್ಕೆ ಕೊಟ್ಟಾಗ ಅವರು ನಾವು ಮುಂದೆ ಹೋಗ್ತೀವಿ, ಅಂದರೆ ಅಪೀಲ್ ಹೋಗ್ತೀವಿ ಅಂತ ಹೇಳಿದ್ದಾರೆ. ಅದನ್ನು ನಾವೀಗ ಎಲ್ಲ ಗುರುತಿಸ್ಬಿಟ್ಟು ಈಗ ಏನು ಈ ಜಮೀನಲ್ಲಿ ಏನೇನು ಇದಾವಂತ ಈಗ ವರದಿಯನ್ನು ಮಾನ್ಯ ತಹಸೀಲ್ದಾರ್ ಸಾಹೇಬರಿಗೆ ವರದಿಯನ್ನು ಸಲ್ಲಿಸ್ತೀವಿ. ಬಂಡೆ ಇದೆ ಇಲ್ಲಿ, ಅವ್ರ ವಾಸ್ತವಾಂಶ ಏನಿದೆ ಅಂತ ಹೇಳಿದ್ದಾರೆ. ಇಲ್ಲೆಲ್ಲ ಮನೆಗಳೆಲ್ಲ ಕಟ್ಕೊಂಡು ಬಿಟ್ಟಿದ್ದಾರೆ, ಆಲ್ಮೋಸ್ಟ್ ಅಲ್ಲಿ ಬಂಡೆ ಎಲ್ಲ ಕಟ್ಕೊಂಡು ಬಿಟ್ಟಿದ್ದಾರೆ. ಈ ಅರ್ಜಿ ಬಂದಿರೋದು ನಮಗೆ ಮನೆ ಮುಂದೆ ದಾರಿ ತೆರವುಗೊಳಿಸಿ ಅಂತ. ಈ ತೆರೆ ದಾರಿ ತೆರೆದುಕೊಳ್ಳೋದಕ್ಕೆ ಹೇಳಿದ್ರೆ ಆದಪ್ಪನವರು ಅವರು ಇಲ್ಲಿ ಸ್ಥಳದಲ್ಲಿಲ್ಲ, ಅವರೇನು ಅಯ್ಯಪ್ಪ ಸ್ವಾಮಿ ಮಾಲಕ್ಕೆ ಹಾಕ್ಕೊಂಡು ಕೇರಳಗೆ ಏನು ಹೋಗಿದ್ದಾರೆ. ಇನ್ನು ಅವ್ರಿಗೆ ನೋಟಿಸ್ ಕೊಟ್ಟ ಮೇಲೆ ತೆರವುಗೊಳಿಸ್ಬೇಕಾಗುತ್ತೆ. ಅದನ್ನು ಮಾನ್ಯ ತಹಸೀಲ್ದಾರ್ ಸಾಹೇಬರಿಗೆ ನಾವು ವರದಿಯನ್ನು ಸಲ್ಲಿಸ್ತೀವಿ. ಅಷ್ಟೇ.
ನಮ್ಗೆ ಸರ್ವೆ ನಂಬರ್ ಇಪ್ಪತ್ತು ಇಪ್ ಇಪ್ಪತ್ತಾರು ಆದಪ್ಪ ಅಂತವರು ಎಂಟೂವರೆ ಕುಂಟೆ ಬಿಟ್ಟು ಒಂದು ಒಂದು ಕುಂಟೆಯಿಂದ ಖರಾಬೆಯನ್ನು ಕಾಂಪೌಂಡ್ ಕಟ್ಕೊಂಡು ಮನೆಗಳು ನಮಗೆ ಸೇರುತ್ತೆ, ಎರಡು ಒತ್ತುವರಿ ಮಾಡ್ಕೊಂಡ್ಬಿಟ್ಟಿದ್ದಾರೆ ಸರ್. ಸರ್ವೆ ರಮೇಶ್ ಸಾಹೇಬರು ಹೇಳಿದ್ರು ಈ ಮನೆಗಳೇನು ಸೇರಲ್ಲಪ್ಪ ಅಂತ. ಆದರೂ ಅವ್ರು ಬಿಡ್ದಿಲ್ಲ, ದೌರ್ಜನ್ಯವಾಗಿ ಕಾಂಪೌಂಡ್ ಕಟ್ಕೊಂಡು ನಮ್ಗೆ ಓಡಾಡೋಕ್ಕೆ ಅಡ್ಡಿಪಡಿಸ್ತಾರೆ ಸರ್. ಇವಾಗ ಸರ್ವೆಯವರೆಲ್ಲ ಬ ಅವ್ರ ಮೇಲೆ ಗಲಾಟೆಗೆ ಹೋಗ್ತಾಯಿದ್ದಾರೆ ಸರ್. ಸಾರ್ವಜನಿಕ ಖರಾಬಿನಲ್ಲಿ ಸರ್ ಮನೆಗಳಿರೋದು, ಬಂಡೆ ಮೇಲೆ ಮೂವತ್ತು ಮನೆಗಳು, ಯಾರಿಗೂ ಏನೂ ಇಲ್ಲ, ಅದರಲ್ಲಿ ತೊಂದರೆ ಮಾಡ್ತಾಯಿದ್ದಾರೆ. ಆಂಜಪ್ಪ, ಮನೋಜ್, ವೆಂಕಟೇಶ್ ಅಂತ
ಈಗ ಯಾವ ರೀತಿ ಸರ್ವೆನ ಮುಕ್ ಮುಕ್ತಾಯ ಮಾಡ್ತೀರಾ?
ಸರ್. ಅದೇ ಪೊಲೀಸ್ ಅವ್ರಿಗೆ ಇನ್ಫಾರ್ಮ್ ಮಾಡಿದ್ದೀನಿ, ಬರ್ತಾರೆ ಅಂತ ಹೇಳಿದ್ದಾರೆ ಸರ್.
ನಲ್ಲಿ ಜಮೀನು ನಮ್ಮದು ಹತ್ತುವರೆ ಕುಂಟೆ ಜಮೀನು, ನಮ್ಮ ದಾಖಲೆ ಎಲ್ಲ ಐತೆ. ಹತ್ತು ಕುಂಟೆನೂ ಕೋರ್ಟ್ಗೆ ಒಂದು ಎಂಟು ವರ್ಷ ನಾವು ಕೋರ್ಟ್ಗೆ ಹಾಕಿದ್ವಿ, ಕೇಸು ಪಾಸ್ ಆಯಿತು. ಕೋರ್ಟಲ್ಲಿ ನಮ್ಗೆ ಆಗಿತ್ತು. ಆಗಿದ್ದ ತಕ್ಷಣ ನಾವು ಸರ್ವೇಗೆ ಹಾಕಿದ್ವಿ. ಸರ್ವೇಗೆ ಹಾಕಿದ ತಕ್ಷಣ ಅವರು ಬಂದರು. ಬಂದು ಅಲ್ಲಿ ಮಾಹಿತಿ ಪಡೆದು ನಮ್ಮ ಗುರುತುಗಳು ಹಾಕಿ ಅದ್ರ ಪ್ರಕಾರ ನಾವು ಕಾಂಪೌಂಡು ಮಾಡ್ಕೊಂಡಿದ್ವಿ. ಕಾಂಪೌಂಡು ಮಾಡ್ಕೊಂಡಿದ ತಕ್ಷಣ ಮತ್ತೆ ಇವರು ಬಂದು ತಕರಾರು ಅರ್ಜಿ ಹಾಕಿದ್ರು, ಯಾರು ಪಕ್ಕದಲ್ಲಿ ಸರಸ್ವತಮ್ಮನವರು ಅಂತ. ಅವ್ರದ್ದು ದಾಖಲೆ ಏನು ಐತೆ ಅಂತ ನಾನು ಸರ್ಕಾರನ ಒತ್ತರಿಸ ಪಡ್ತಾ ಇದ್ದೀನಿ. ಇವಾಗ ಒಂದು ಮೂವತ್ತು ಮನೆ ಕಟ್ಟೋದ್ರಲ್ಲ, ಮೂವತ್ತು ಜನಲ್ಲಿ ಒಬ್ಬರಾದರೂ ಒಂದು ಬಂದಿಲ್ಲ. ನಿನಗೆ ಸಂಬಂಧಪಟ್ಟಿದ್ದು ಏನನ್ನ ದಾಖಲೆ ಇದ್ದರೆ ಕಾನೂನು ಇದೆ, ಕೋರ್ಟ್ ಇದೆ, ಮುಂದೆ ಹೋಗೋಣ.
ಅಂತ ನಾವು ಮಾತಾಡ್ತಾ ಇರೋದು ಸತ್ಯಾಂಶ ಇದು.
ಅಣ್ಣ ಇವತ್ತು.
ತೆಗೆದ್ರು ನಾವು ಕಾಂಪೌಂಡ್ ಕಟ್ಕೊಂಡಿದ್ದೀವಿ. ಕಟ್ಕೊಂಡು ಅದ್ರ ಪ್ರಕಾರ ನಾವು ಮಾಡೋದು ಬರಬೇಡ, ನಾವು ಗೌರ್ಮೆಂಟ್ ಸರ್ವೇ ಮಾಡಿರೋದು. ಅವ್ರು ಏನಂತಾರೆ, ನೀವು ಯಾರೋ ಕರ್ಕೊಂಬಂದು ನೀವು ನೀವು ಮಾಡ್ಕೊಂಡಿರೋದು ಅಂತ ಪಕ್ಕದವ್ಲಿ ಅಂತಾರೆ. ಆ ಮಾತುಗಳೆಲ್ಲ ಬೇಕಾಗಿಲ್ಲ ಸರ್ ಅಂತ ಸರ್ಕಾರಿ ಅವರು ಮುಂದೆ ನಾವು ಮಾತಾಡಿದ್ನಿ. ನಾವು ಗೌರ್ಮೆಂಟ್ ಸರ್ವೆ ಅವರು ಬಂದು ಗುರ್ಸಿಕ್ಕಿದ್ರು, ಅದ್ರ ಮಾತ್ರ ನಾವು ಕಾಂಪೌಂಡ್ ಹಾಕಿದ್ವಿ. ಕಾಂಪೌಂಡ್ ಒಳಗ ನೀವು ಏನು ಮಾಡೋಕ್ಕೂ ನಾವು ಬಿಡೋದಿಲ್ಲ, ನಾವು ಗೌರ್ಮೆಂಟ್ ಸರ್ವೆ ಮಾಡೋದು, ನಮ್ಮ ಕೋರ್ಟಲ್ಲಿ ದಾಖಲೆ ಅದೇ. ನಿಮ್ಗೇನಾನ ಕಾನೂನು ಬದ್ಧಗ ಏನಾನ ಇದ್ರೆ ದಾಖಲೆ ಎತ್ಕೊಂಡು ಬನ್ನಿ, ಅವ್ರು ಯಾರೋ ಬಂದಿರೋದು ಏನಿಲ್ಲಲ್ಲ. ಇಲ್ಲ ಇದ್ರೆ ಗೌರ್ಮೆಂಟ್ ಕಾನೂನು ಬಗ್ಗೆ ಇಬ್ಬರು ಹೋಗೋಣ, ಏನಿದ್ರೆ ಕಾನೂನು ಅದಾಗಲಿ, ಸಂತೋಷ. ನಮ್ಮದು ದಾಖಲೆ ಅದೇ, ನಾವು ಮಾತಾಡ್ತಾ ಇದ್ದೀರಿ. ನಮ್ಮ ಮ್ಯಾಗ ದೌರ್ಜನ್ಯಗೆ ಇವೆಲ್ಲನೂ ಮಾಡ್ತಾ ಇದ್ದಾರೆ.